ನಮಸ್ತೆ ಎಲ್ಲರಿಗೂ, ನಾನು ಮಿಥುನ್ ಶೆಟ್. ನೀವು ನೋಡ್ತಿದ್ದೀರಾ ಸ್ಟಾರ್ ಎಂಟರ್ಟೈನರ್ಸ್ ಚಾನಲ್. ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಅಯ್ಯಪ್ಪ ಸ್ವಾಮಿ ವ್ರತಾಚರಣೆ ಹಾಗೂ ಮುರುಡೇಶ್ವರದಿಂದ ಶಬರಿಮಲೆ ಯಾತ್ರೆಯ ಸಂಪೂರ್ಣ ಚಿತ್ರಣ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಪ್ರತಿ ಸಲದಂತೆ ಈ ಸಲನೂ ಕೂಡ ಒಂದು ವಿಭಿನ್ನವಾದ ವಿಡಿಯೋ ಮಾಡಲು ನಾವು ಯಶಸ್ವಿಯಾಗಿದ್ದೇವೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ ಬೆಂಬಲ. ಈ ವಿಡಿಯೋ ಮಾಡೋ ಉದ್ದೇಶವೇನೆಂದರೆ, ಎಷ್ಟೋ ಜನರಿಗೆ ಕಾರಣಾಂತರದಿಂದ ವ್ರತ ಮಾಡಿ ಶಬರಿಮಲೆಗೆ ಹೋಗಲಾಗುವುದಿಲ್ಲ, ಅಂಥವರಿಗಾಗಿ ಈ ವಿಡಿಯೋ. ಹಾಗೆ ಇದು ನನ್ನ ಮೊದಲ ವರ್ಷದ ವ್ರತ ಆದ ಕಾರಣ ನನಗೂ ಕೆಲವು ವಿಷಯಗಳ ಬಗ್ಗೆ ತಿಳ್ಕೊಬೇಕಿತ್ತು. ಅದಕ್ಕೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಒಂದು ವಿಡಿಯೋ ಕೂಡ ಇಲ್ಲ. ಅದಕ್ಕೋಸ್ಕರ ನನಗೆ ವಿಡಿಯೋ ಮಾಡೋ ಯೋಚನೆ ಬಂತು. ಈ ವಿಡಿಯೋಯಿಂದ ನಮ್ಮ Star Entertainers first YouTube channel Ayyappa ಸ್ವಾಮಿಯ ವ್ರತ ಯಾತ್ರೆಯ ಸಂಪೂರ್ಣ ವಿಡಿಯೋ ಮಾಡಲು ಯಶಸ್ವಿಯಾಗುತ್ತೆ, ಅದು ಕೂಡ ಕನ್ನಡದಲ್ಲಿ. ಅಯ್ಯಪ್ಪ ಸ್ವಾಮಿಯ ವ್ರತದಲ್ಲಿರುವಾಗ ವಿಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು, ಆದರೂ ನಿಮಗಾಗಿ ಈ ವಿಡಿಯೋ. ಹಾಗೆ ಕೆಲವೊಂದು ಸ್ಥಳದಲ್ಲಿ ವಿಡಿಯೋ ಮಾಡೋದು ಅಷ್ಟೊಂದು ಸರಿ ಅನಿಸಲ್ಲ, ಅಂಥ ಪಾರ್ಟ್ಸನ್ನು ಇಗ್ನೋರ್ ಮಾಡಿ ಉಳಿದ ಇಂಪಾರ್ಟೆಂಟ್ ಕಂಟೆಂಟ್ಸನ್ನು ಮಾತ್ರ ಕವರ್ ಮಾಡಿದ್ದೇನೆ. ಆದರೆ ನೀವು ಮಾಡಬೇಕಾಗಿರೋದು ಅಷ್ಟೇ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಮಾಡಿ, ನಿಮ್ಮ ಸಪೋರ್ಟ್ ತೋರಿಸಿ. ಇದೇ ನಮ್ಮ ಮುರುಡೇಶ್ವರದ ಹೈವೇ ಬಳಿ ಇರೋ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ. ಇಲ್ಲೇ ನಾನು ಮಾಲೆ ಧರಿಸಿ ವ್ರತವನ್ನು ಪ್ರಾರಂಭಿಸಿದ್ದು. ಈ ವ್ರತದಲ್ಲಿ ಮೂರು ವಿಧ: ವಿಶ್ವಪೂಜೆ, ಮಂಡಲ ಪೂಜೆ ಹಾಗೂ ಮಕರ ಸಂಕ್ರಾಂತಿಯ ಜ್ಯೋತಿ ದರ್ಶನ. ನಾವೀಗ ಹೋಗ್ತಿರೋದು ಮಂಡಲ ಪೂಜೆಗೆ. ನಮ್ಮ ಗುರುಸ್ವಾಮಿಗಳಾದ ಶ್ರೀ ದಿಗಂಬರ್ ಕಾಮತ್ ಅವರ ಮಾರ್ಗದರ್ಶನದಿಂದ ಸತತ ಮೂವತ್ತೆಂಟು ವರ್ಷಗಳಿಂದ ಹಲವಾರು ಸ್ವಾಮಿಗಳಿಗೆ ವ್ರತವನ್ನು ಆಚರಿಸಿ ಯಾತ್ರೆಯನ್ನು ಮಾಡಿಸ್ತಿದ್ದಾರೆ. ಅವರಿಗೆ ನಾವೆಂದೂ ಚಿರಋಣಿಯಾಗಿರ್ತೇವೆ. ಮಾಲೆ ಧರಿಸಿದ ಕೂಡಲೇ ನಮ್ಮ ದಿನಚರಿ ಹೀಗಿರುತ್ತದೆ. ಬೆಳಗ್ಗೆ ಐದು ಗಂಟೆಗೆ ಸ್ನಾನ ಮಾಡಿ ಭಸ್ಮ ಧರಿಸಿ ಪೂಜೆ ಮುಗಿಸಿ
ವರವಲ್ಲವೇ ಓ ಸ್ವಾಮಿ ಈ ಹೂವಣ್ಣುಗಳು.
ಅಲ್ಲೇ ಸ್ವಾಮಿಗಳು ತಯಾರಿಸಿದ ಉಪಹಾರ ಸೇವಿಸಿ ನಮ್ಮ ಕೆಲಸ ಕಾರ್ಯಗಳಿಗೆ ಹೋಗಬಹುದು. ನಂತರ ಮಧ್ಯಾಹ್ನ ಒಂದು ಉಪಹಾರ ಸೇವಿಸಿ ನಮ್ಮ ಕೆಲಸ ಕಾರ್ಯಗಳಿಗೆ ಹೋಗಬಹುದು. ನಂತರ ಮಧ್ಯಾಹ್ನ ಬಂದು ಊಟ ಸೇವಿಸಿ ರಾತ್ರಿ ಒಂಬತ್ತು ಗಂಟೆಗೆ ಆಗುವ ಪಡಿ ಪೂಜೆಗೆ ಬರಬೇಕು.
ಒಂದಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ, ಅಯ್ಯಾನೆ ಪೊನ್ನಯ್ಯಪ್ಪ. இரண்டாம் திருப்படி சரணம் பொன்னையப்பா, ஐயானே பொன்னைಯಪ್ಪ. ಮೂನಾಂ
ಹೀಗೆ ಅಯ್ಯಪ್ಪನ ಧ್ಯಾನ ಮಾಡುತ್ತಾ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗ್ತಾ ವ್ರತವನ್ನು ಆಚರಿಸಬೇಕು. ನಾವು ಶಬರಿಮಲೆಗೆ ಹೋಗೋ ದಿನ
ನೀವು ಹಿಂಗೆ ಆಟೋ ಗೇರ್ ಶಿಫ್ಟ್ ಮಾಡ್ತೀರಿ ಸ್ವಾಮಿ, ನಮ್ಗೇನು.
ಸಾಕು ಬಿಡಿ ಸ್ವಾಮಿ.
ಕುಟುಂಬದ ಜೊತೆ ತುಪ್ಪದ ಕಾಯಿ ಇರುಮುಡಿ ತುಂಬಿಸಿ ಪೂಜೆ ಮುಗಿಸಿ ಯಾತ್ರೆಯನ್ನು ಪ್ರಾರಂಭಿಸುತ್ತೇವೆ.
ಕಾಪಾಡಪ್ಪ, ರಕ್ಷಿಸಪ್ಪ, ಗುರುವಿನ ಗುರುವೇ, ಗುರುವಾಯೂರಪ್ಪ, ಬಲಿಗಾರದ ಕಾರಣವಾಸ, ಉಳ್ಳಾಳಿ ವೀರ, ವಿರೋಳಿಗಂಟ ಸ್ವಾಮಿ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ, ದೇವಪ್ಪ.
ನಾವು ಹೋಗೋ ದಾರಿ ಹೀಗಿರುತ್ತದೆ. ಮುರುಡೇಶ್ವರದಿಂದ ಆನೆಗುಡ್ಡ, ಆನೆಗುಡ್ಡದಿಂದ ಉಡುಪಿ, ನಂತರ ಗುರುವಾಯೂರ್, ಏರುಮಲೆ, ಅಲ್ಲಿಂದ ಪಂಪ, ಪಂಪದಿಂದ ನಡೆದು ಶಬರಿಮಲೆಗೆ. ಮುರುಡೇಶ್ವರದಿಂದ ದರ್ಶನ ಪಡೆದು ಆನೆಗುಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದೆವು. ಈಗ ನಾವು ಆನೆಗುಡ್ಡ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅಯ್ಯಪ್ಪ ಸ್ವಾಮಿನ ಒಂದು ವಿಶೇಷತೆ ಹೇಳ್ತೀನಿ ನಿಮಗೆ. ಅಯ್ಯಪ್ಪ ಸ್ವಾಮಿಯ ಮಾಲೆ ಧರಿಸಿದ್ರು ಕೂಡ, ಇಲ್ಲಿ ಅಯ್ಯಪ್ಪ ಸ್ವಾಮಿನ ದೇವಸ್ಥಾನ ಇದ್ರೂ ಕೂಡ ನಾವು ಮೊದಲ ಆದ್ಯತೆ ಗಣಪತಿಗೆ ಕೊಟ್ಟಿದ್ದೇವೆ. ಗಣಪತಿಯ ದರ್ಶನ ಮಾಡಿಯೇ ಇಲ್ಲಿ ಮುಂದೆ ಇರುವ ಅಯ್ಯಪ್ಪ ಸ್ವಾಮಿಯ ದರ್ಶನ ಈಗ ಮಾಡ್ತಿದ್ದೇವೆ ನಾವು. ಬನ್ನಿ ನೋಡಿ. ಅಲ್ಲಿಂದ ಹೊರಟು ಸಂಜೆ ವೇಳೆಗೆ ಉಡುಪಿಯ ಶ್ರೀ ಕೃಷ್ಣನ ದರ್ಶನ ಪಡೆದು ರಾತ್ರಿ ಎಂಟು ಗಂಟೆಗೆ ಅಲ್ಲಿಂದ ಹೊರಟ ನಾವು ಬೆಳಗ್ಗೆ ಐದು ಗಂಟೆಗೆ ಗುರುವಾಯೂರಲ್ಲಿದ್ದೆವು. ಅಲ್ಲಿನ ವೈಭೋಗದ ದೇವಸ್ಥಾನ, ಪೂಜೆ ಪುನಸ್ಕಾರ, ಆನೆಗಳ ಅಲಂಕಾರ ನೋಡಿ ಕಣ್ತುಂಬಿಕೊಂಡೆವು. ನೀವು ಫಿಲ್ಮ್ಸ್ಗಳಲ್ಲಿ ಕೇಳಿರಬಹುದು ಎಂದ ಗುರುವಾಯೂರಪ್ಪ ಅಂತ, ಅದು ಇಲ್ಲಿಂದಲೇ ಶುರುವಾಗಿದ್ದು. ಪ್ರತಿ ಸಲದಂತೆ ಈ ಸಲನೂ ವಾಹನಕ್ಕೆ ಪೂಜೆ ಮಾಡಿ ಒಂಬತ್ತು ಗಂಟೆಗೆ ಹೊರಟ ನಾವು ಮಧ್ಯಾಹ್ನದ ವೇಳೆಗೆ ಏರುಮಲೆ ತಲುಪಿದೆವು. ಏರುಮಲೆಯಲ್ಲಿ ಬಣ್ಣ ಹಚ್ಚಿ ಕೆಲವು ಆಯುಧಗಳನ್ನು ಖರೀದಿಸಿ ಮೆರವಣಿಗೆ ಮೂಲಕ ಧರ್ಮಶಾಸ್ತ್ರನ ದರ್ಶನ ಪಡೆದು ಅಲ್ಲೇ ಎದುರು ಇರುವ ವಾವರ ಸ್ವಾಮಿಯ ಮಸೀದಿಗೆ ಪ್ರದಕ್ಷಿಣೆ ಹಾಕುವುದು ವ್ರತದ ನಿಯಮ.
ಸ್ವಾಮಿಗಳು ಎಷ್ಟು ವರ್ಷದಿಂದ ಮಾಲೆ ಧರಿಸಿದ್ದಾರೋ ಅದರ ಅನುಸಾರ ಆಯುಧಗಳನ್ನು ಗುರುಸ್ವಾಮಿಗಳು ಕೊಡುತ್ತಾರೆ. ಇದು ನನ್ನ ಮೊದಲ ವರ್ಷದ ವ್ರತ ಆದ ಕಾರಣ ನನಗೆ ನನ್ನ ಆಯುಧ ಬಾಣ. ಹೀಗೆ ಎರಡು ಮೂರು ನಾಲ್ಕು ಐದು ವರ್ಷದವರಿಗೆ ಕತ್ತಿ, ಬಾಣ, ಬೇರೆ ಬೇರೆ ಥರದ ಆಯುಧಗಳನ್ನು ಗುರುಸ್ವಾಮಿಗಳು ಕೊಡುತ್ತಾರೆ. ಇದನ್ನು ತಗೊಂಡು ಶಬರಿಮಲೆ ಬೆಟ್ಟ ಹತ್ತುವಾಗ ಶಬರಿಗಿರಿಯಲ್ಲಿ ಇಡುವುದು ವ್ರತದ ಒಂದು ಅಂಗವಾಗಿದೆ. ಇಲ್ಲಿ ವಾವರ ಮಸೀದಿಗೆ ಯಾಕೆ ಹೋಗಬೇಕು ಅಂದರೆ ಇದರ ಹಿಂದೆ ಒಂದು ಕಥೆ ಇದೆ. ಅದೇನೆಂದರೆ, ಒಂದು ಸಲ ಅಯ್ಯಪ್ಪ ಸ್ವಾಮಿ ಹಾಗೂ ವಾವರ ಸ್ವಾಮಿಯ ಯುದ್ಧದ ವೇಳೆ ವಾವರ ಸ್ವಾಮಿಯು ಅಯ್ಯಪ್ಪ ಸ್ವಾಮಿಯನ್ನು ಎದುರಿಸಲಾಗದೆ ಯುದ್ಧದ ಮೊದಲೇ ಸೋಲನ್ನೊಪ್ಪಿಕೊಂಡು ಅಯ್ಯಪ್ಪನ ಬಳಿ ಒಂದು ಮನವಿ ಇಟ್ಟರು. ಅದೇನೆಂದರೆ ಶಬ್ ಅದೇನೆಂದರೆ ಶಬರಿಮಲೆಯಲ್ಲಿರುವ ನಿನ್ನನ್ನು ನೋಡಲು ಭಕ್ತರು ಬರುವಾಗ ನನ್ನ ಮಸೀದಿಗೆ ಪ್ರದಕ್ಷಿಣೆ ಹಾಕಿ ಪ್ರಯಾಣ ಮುಂದುವರಿಸಬೇಕು ಎಂದು. ಇದಕ್ಕೆ ಅಯ್ಯಪ್ಪ ಒಪ್ಪಿಗೆ ನೀಡಿ ಇದು ಅಲ್ಲಿ ಭೇಟಿ. ಹಾಗಾಗಿ ವಾವರ ಸ್ವಾ ಹಾಗಾಗಿ ವಾವರ ಮಸೀದಿಗೆ ಪ್ರದಕ್ಷಿಣೆ ಹಾಕುವುದು ವ್ರತದ ಒಂದು ಅಂಗವಾಗಿದೆ. ಅಲ್ಲಿಂದ ಮೆರವಣಿಗೆ ಮಾಡಿ ಸ್ವಲ್ಪ ದೂರದಲ್ಲಿರುವ ಹೊಳೆಯಲ್ಲಿ ಸ್ನಾನ ಮಾಡಿ ಪಂಪಕ್ಕೆ ಪ್ರಯಾಣ ಶುರುವಾಯಿತು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋದಷ್ಟು ಅಯ್ಯಪ್ಪನಿಗೆ ಹತ್ತಿರವಾಗುತ್ತಿದ್ದೆವು. ಆದರೆ ದಾರಿಯಲ್ಲಿ ಹೋಗುವಾಗ ಎಲ್ಲ ಅಂಗಡಿಗಳು, ಪೆಟ್ರೋಲ್ ಬಂಕ್ಸ್ ಮುಚ್ಚಿದ್ದೆವು. ಕಾರಣ, ಅಲ್ಲಿನ ಊರಿನವರು ಶಬರಿಮಲೆಗೆ ಮಹಿಳೆಯರ ಪ್ರವೇಶ ನೀಡಬಾರದು ಅಂತ ಪ್ರತಿಭಟನೆ ಮಾಡ್ತಾ ಇದ್ದರು. ಇದರಿಂದ ಸಂಚಾರ ಸ್ವಲ್ಪ ಹೊತ್ತು ಸ್ಥಗಿತವಾಗಿತ್ತು. ಅಲ್ಲಿಂದ ಪಂಪಾಗೆ ಹೋಗ್ತಿದ್ದ ನಮಗೆ ಇನ್ನೊಂದು ಕಹಿ ಸುದ್ದಿ ಕಾದಿತ್ತು. ಅದೇನೆಂದರೆ, ಪಂಪದಿಂದ ಹತ್ತು ಕಿಲೋಮೀಟರ್ ದೂರದ ಬೆಟ್ಟ ಹತ್ತಿ ಶಬರಿಮಲೆ ಅಯ್ಯಪ್ಪನ ದರ್ಶನ ಮಾಡಬೇಕಾದ ನಾವು ಪಂಪದಿಂದ ಇಪ್ಪತ್ತು ಕಿಲೋಮೀಟರ್ ಹಿಂದೆ ನೀಲಿಕಲ್ ಎನ್ನುವ ಊರಿನಲ್ಲಿ ನಿಲ್ಲಬೇಕಾಯಿತು. ಅಲ್ಲಿಂದ ಮುಂದೆ ಯಾವುದೇ ವಾಹನಕ್ಕೆ, ಅಂದರೆ ಖಾಸಗಿ ವಾಹನಕ್ಕೆ ಪ್ರವೇಶವಿಲ್ಲ. ಆದ ಕಾರಣ ಅಲ್ಲಿಂದ ಕೇರಳ ಸರ್ಕಾರವೇ ಅವರದೇ ಆದ ಬಸ್ ವ್ಯವಸ್ಥೆ ಮಾಡಿದ್ದರು. ಇದರಿಂದ ಅವರು ಶಬರಿಮಲೆ ಬೆಟ್ಟ ಹತ್ತಲು ನಲವತ್ತೈದು ನಿಮಿಷಕ್ಕೆ ಒಂದು ಲಕ್ಷ ಜನರನ್ನು ಅಲ್ಲಿಂದಲೇ ನಿಯಂತ್ರಿಸುತ್ತಿದ್ದರು. ನಾವು ನೀಲಿಕಲ್ಲು ತಲುಪಿದ ಕೂಡಲೇ ನಮ್ಮ ಇರುಮುಡಿಯನ್ನು ಹೊತ್ತು ಅವರ ಬಸ್ ಹುಡುಕಲು ಶುರು ಮಾಡಿದೆವು. ಅರ್ಧ ಗಂಟೆಯಲ್ಲಿ ಪಂಪ ತಲುಪಿದ ನಾವು ಪಂಪ ನದಿಯಲ್ಲಿ ಸ್ನಾನ ಮಾಡಿ ಇರುಮುಡಿಯಲ್ಲಿರುವ ಎರಡು ಕಾಯಿ ತೆಗೆದು ಒಂದನ್ನು ಬೆಟ್ಟ ಹತ್ತುವ ಮೊದಲು ಸಿಗುವ ಗಣಪತಿ ದೇವಸ್ಥಾನಕ್ಕೆ ಒಡಿಬೇಕು. ನಂತರ ನಂತರ ಇನ್ನೊಂದು ಹದಿನೆಂಟು ಮೆಟ್ಟಿಲು ಹತ್ತುವ ಮೊದಲು ಕಾಯಿಯನ್ನು ಒಡೆದು ಹತ್ತಬೇಕು. ಬೆಟ್ಟ ಹತ್ತಲು ಎಂಟೂವರೆಗೆ ಪ್ರಾರಂಭಿಸಿದ ನಾವು ಹತ್ತು ಗಂಟೆಗೆ ಶಬರಿಮಲೆ ಮುಟ್ಟಿದೆವು. ಬೆಟ್ಟ ಹತ್ತುವಾಗ ಒಂದು ಕೈಲಿ ಕಾಯಿ, ತಲೆಯಲ್ಲಿ ಇರುಮುಡಿ, ಇನ್ನೊಂದು ಕೈಯಿಂದ ಇರುಮುಡಿ ಹಿಡಿದು ನಡೆಯುವಾಗ ವೃದ್ಧರು, ಅಂಗವಿಕಲರು ಎಲ್ಲರೂ ಒಂದೇ ಅಯ್ಯಪ್ಪನ ಮಾಲೆ ಧರಿಸಿದಾಗ ಅನ್ನೋ ಏಕತೆ ಸಾರೋ ಸಂದೇಶ ಅಲ್ಲಿ ಅರ್ಥ ಆಗುತ್ತೆ. ಬೆಟ್ಟ ಹತ್ತಲಾಗದ ಇದ್ದವರಿಗೆ ಡೋಲಿಯ ವ್ಯವಸ್ಥೆ ಕೂಡ ಇರುತ್ತೆ. ಆದರೆ ಅವುಗಳ ಬೆಲೆ ಮೂರು ಸಾವಿರದಿಂದ ಎಂಟು ಸಾವಿರ ತನಕ ಕೂಡ ಇರುತ್ತೆ. ಆ ಹದಿನೆಂಟು ಮೆಟ್ಟಿಲ ಮೊದಲ ಸ್ಪರ್ಶ ನನ್ನ ಕಾಲಿನ ನೋವನ್ನೆಲ್ಲ ದೂರ ಮಾಡಿತು. ಸುಸ್ತಾದ ನಮಗೆ ಹೊಸ ಜೀವ ಬಂದಂತಾಯಿತು. ಯಾವಾಗಲೂ ಜನಜಂಗುಳಿ ಇರುವ ಜಾಗ ಸ್ವಲ್ಪ ಮಟ್ಟಿಗೆ ಈ ಬಾರಿ ಕಡಿಮೆ ಇತ್ತು. ಆದ್ದರಿಂದ ಅಯ್ಯಪ್ಪನ ದರ್ಶನ ಎರಡು ಬಾರಿ ಸಮಾಧಾನವಾಗಿ ಆಯಿತು. ಆ ಬಂಗಾರದ ಮೂರ್ತಿಯನ್ನು ಆ ಬಂಗಾರದ ಮೂರ್ತಿಯು ಗರ್ಭಗುಡಿಯಲ್ಲಿನ ಎರಡು ದೀಪದಿಂದ ಇನ್ನಷ್ಟು ಪ್ರಜ್ವಲಿಸಿತು. ಆ ಕ್ಷಣಕ್ಕೆ ನನಗನಿಸಿದೊಂದೇ, ಬದುಕು ಈಗ ಸಾರ್ಥಕ ಅಂತ. ಹಾಗೆ ಖುಷಿಯಿಂದ ದರ್ಶನ ಮುಗಿಸಿ ಆವರಣದಲ್ಲಿ ಕಾಣಿಕೆ ಹಾಕಿ ಆವರಣದಲ್ಲಿ ಕಾಣಿಕೆ ಹಾಕಿ ಕುಳಿತು ಅಯ್ಯಪ್ಪನ ಧ್ಯಾನ ಮಾಡಿ ನಾವು ತಂದ ತುಪ್ಪದ ಕಾಯಿ ಒಡೆದು ತುಪ್ಪವನ್ನು ತೆಗೆದು ಮಾರನೇ ದಿನ ಅಭಿಷೇಕ ಮಾಡಿ ಆ ತುಪ್ಪವನ್ನು ಎಲ್ಲರೂ ಹಂಚಿಕೊಂಡು ತಮ್ಮ ತಮ್ಮ ಮನೆಯಲ್ಲಿ ಸತ್ಯನಾರಾಯಣ ಕಥೆ ಪೂಜೆಯ ದಿನ ಸಿಹಿ ತಿನಿಸಿಗೆ ಮತ್ತು ಇರುಮುಡಿಯ ಅಕ್ಕಿಯನ್ನು ಬಳಸುವುದು ವಾಡಿಕೆ. ಆ ರಾತ್ರಿ ಸನ್ನಿಧಾನದಲ್ಲಿ ಮಲಗಿದ ನಾವು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಅಲ್ಲಿನ ಭಸ್ಮಕೊಳದಲ್ಲಿ ಸ್ನಾನ ಮಾಡಿ ಮೂರನೇ ಬಾರಿ ಅಯ್ಯಪ್ಪನ ದರ್ಶನ ಮಾಡಿದೆವು. ಇಷ್ಟು ದಿನದ ವ್ರತ, ಇಷ್ಟು ದೂರದ ಪ್ರಯಾಣಕ್ಕೆ ಈಗ ಒಂದು ಅರ್ಥ ಸಿಕ್ಕಿದಂತಾಯಿತು. ಹಾಗೆ ಅಲ್ಲಿನ ಹೆಸರಾಂತ ಪ್ರಸಾದಗಳಾದ ಅಪ್ಪಂ ಹಾಗೂ ಹರಿವಾಣ ಪಾಯಸವನ್ನು ತಗೊಂಡು ಅಲ್ಲಿನ ಹೆಸರಾಂತ ಪ್ರಸಾದಗಳಾದ ಅಪ್ಪಂ ಹಾಗೂ ಹರಿವಾಣ ಪಾಯಸವನ್ನು ತಂದು ಬೆಟ್ಟ ಇಳಿಯಲು ಪ್ರಾರಂಭಿಸಿದೆವು. ಹತ್ತುವಾಗ ಎರಡು ಗಂಟೆ ಹದಿನೈದು ನಿಮಿಷ ತೆಗೆದುಕೊಂಡು ನಾವು ಇಳಿಯುವಾಗ ಅದೇ ಹತ್ತು ಕಿಲೋಮೀಟರನ್ನು ಒಂದು ಗಂಟೆ ಹದಿನೈದು ನಿಮಿಷದಲ್ಲಿ ಸುಲಭವಾಗಿ ಇಳಿದೆವು. ಅಲ್ಲಿಂದ ಪಂಪಾಗೆ ಬಂದ ನಾವು ಜಲವ್ರತಗೊಂಡು ಹಾನಿಯಾಗಿದ್ದನ್ನು ನೋಡಿದೆವು. ಹಾಗೆ ಕಳೆದ ಸಲ ಬಂದ ಉಳಿದ ಸ್ವಾಮಿಗಳಿಗೆ ಹಾಗೂ ಗುರುಸ್ವಾಮಿಗಳಿಗೆ ಬೇಸರ ಉಂಟು ಮಾಡಿತು. ಕಾರಣ, ಹೊಸದಾಗಿ ನಿರ್ಮಾಣಗೊಂಡ ಮೆಟ್ಟಿಲು ಹಾಗೂ ತಂಗುದಾಣ ಜಲಾವೃತಗೊಂಡು ಸಂಪೂರ್ಣ ಹಾನಿಯಾಗಿತ್ತು. ಹಾಗೆ ಅಲ್ಲಿಂದ ಸರ್ಕಾರಿ ಬಸ್ ಮೂಲಕ ನೀಲಿಕಲ್ಗೆ ಬಂದು ಅಲ್ಲಿಂದ ನಮ್ಮ ಅಲ್ಲಿಂದ ಹಾಗೆ ಅಲ್ಲಿಂದ ಸರ್ಕಾರಿ ಬಸ್ ಮೂಲಕ ನೀಲಿಕಲ್ಗೆ ಬಂದು ಅಲ್ಲಿಂದ ನಮ್ಮ ಬಸ್ ಹತ್ತಿದಾಗ ಏನೋ ಒಂಥರ ಸಮಾಧಾನ. ಆ ಅನುಭವ ಶಬ್ದಗಳಲ್ಲಿ ಹೇಳಲಾಗುವುದಿಲ್ಲ. ಹಾಗೆ ಅಲ್ಲಿಂದ ಕ್ಯಾಲಿಕಟ್ಗೆ ಬಂದು ತಗೊಂಡು ಮದ್ದೂರಿಗೆ ಬಂದೆವು. ಅಲ್ಲಿನ ಗಣಪತಿ ದೇವಸ್ಥಾನಕ್ಕೆ ಅಲ್ಲಿನ ಗಣಪತಿ ದೇವಸ್ಥಾನದಲ್ಲಿ ನಾವು ಧರಿಸಿದ ಮಾಲೆ ತೆಗೆದು ಕಾಯಿ ಒಡೆದು ಧರ್ಮಸ್ಥಳಕ್ಕೆ ಬಂದೆವು. ಅಲ್ಲಿಂದ ದರ್ಶನ ಮುಗಿಸಿ ಮುರುಡೇಶ್ವರ ತಲುಪಲು ರಾತ್ರಿ ಹತ್ತು ಗಂಟೆ. ಹೀಗೆ ನಮ್ಮ ಶಬರಿಮಲೆ ಯಾತ್ರೆಯು ಅಂತ್ಯ ಕಂಡಿತ್ತು.
ಹಾಗೆ ನಮ್ಮ ಮನೆಯಲ್ಲಿನ ಸತ್ಯನಾರಾಯಣ ಪೂಜೆ ಮಾಡಿ ಹಾಗೆ ನಮ್ಮ ಮನೆಯಲ್ಲಿಯೂ ಸತ್ಯನಾರಾಯಣ ಪೂಜೆ ಮಾಡಿ ಶಬರಿಮಲೆಯಿಂದ ತಂದ ತುಪ್ಪ ಮತ್ತು ಅಕ್ಕಿಯಿಂದ ತಯಾರಿಸಿದ ಅಡುಗೆ ಹಾಗೂ ಪ್ರಸಾದವನ್ನು ಹಂಚಿಕೊಂಡು ಪ್ರಸಾದವನ್ನು ಹಂಚಿಕೊಂಡೆವು. ಹೀಗೆ ಅಯ್ಯಪ್ಪನ ನಂಬಿ ಬಂದ ಹೀಗೆ ಅಯ್ಯಪ್ಪನನ್ನು ನಂಬಿ ಬಂದ ಭಕ್ತರಿಗೆಲ್ಲ ಅವರ ಕಷ್ಟವನ್ನೆಲ್ಲ ದೂರ ಮಾಡಿ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನಾನು ಮಿಥುನ್ ಶೆಟ್, ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಟಾರ್ ಎಂಟರ್ಟೈನರ್ಸ್. ಸ್ವಾಮಿಯೇ ಶರಣಮಯ್ಯಪ್ಪ.